ವೀಕ್ಷಕರೆಲ್ಲರಿಗೂ Mahithi News Kannadaಗೆ ಸ್ವಾಗತ. ವೀಕ್ಷಕರೇ, ಇಂದು ಆನೇಕಲ್ನ ಹುಸ್ಕೂರಿನ ಪ್ರಸಿದ್ಧ ಐತಿಹಾಸಿಕ ಮದ್ದೂರಮ್ಮ ಜಾತ್ರೆಯಲ್ಲಿ ತೇರುಗಳು ಧರೆಗುರುಳಿದ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಬೆಂಗಳೂರಿನ ಆನೇಕಲ್ನ ಹುಸ್ಕೂರಿನಲ್ಲಿ ಪ್ರಸಿದ್ಧ ಮದ್ದೂರಮ್ಮ ಜಾತ್ರೆಯಲ್ಲಿ ತೇರುಗಳು ಧರೆಗುರುಳಿದ ಘಟನೆ ನಡೆದಿದೆ. ಇದೀಗ ಸಾವಿನ ಸಂಖ್ಯೆಯು ಸಹ 2ಕ್ಕೆ ಏರಿದೆ ಅಂತ ತಿಳಿದು ಬಂದಿದೆ. ತೇರನ್ನ ಎಳ್ಕೊಂಬರುವಂತಹ ಸಂದರ್ಭದಲ್ಲಿ ಗಾಳಿ ಮಳೆ ಜಾಸ್ತಿ ಇದ್ದಿದ್ದರಿಂದ ಈ ಒಂದು ತೇರು ಆಯ ತಪ್ಪಿ ನೆಲಕುರುಳಿದೆ ಅಂತಾನೆ ಹೇಳ್ಬೋದು. ನೆಲಕುರುಳಿದ ಪರಿಣಾಮ ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಈಗಾಗಲೇ ಸಾವಿನ ಸಂಖ್ಯೆ 2ಕ್ಕೂ ಸಹ ಏರಿದೆ. ಟ್ರ್ಯಾಕ್ಟರ್ ಹಾಗೂ ನೂರಾರು ಎತ್ತುಗಳ ಮೂಲಕ ಈ ಜಾತ್ರೆಗೆ ಟ್ರ್ಯಾಕ್ಟರ್ ಮತ್ತೆ ಎತ್ತುಗಳ ಮೂಲಕ ತೇರನ್ನ ಎಳೆದು ತರುವುದು ಹೆಸರಾಂತ ಜಾತ್ರೆ ಇದಾಗಿದೆ. ಈ ಜಾತ್ರೆಗೆ 150ಕ್ಕೂ ಹೆಚ್ಚು ಅಡಿಗಳ ತೇರುಗಳು ಆಗಮಿಸ್ತವೆ. ಇನ್ನು ಕಳೆದ ವರ್ಷವೂ ಸಹ ಇದೇ ರೀತಿ ತೇರು ಬಿದ್ದಿತ್ತು. ಇದೀಗ ಮತ್ತೊಮ್ಮೆ ಗಾಳಿ ಮತ್ತೆ ಮಳೆ ಹೆಚ್ಚಾದಿದ್ದರಿಂದ ಇಂದು ತೇರು ನೆಲಕುರುಳಿದೆ ಅಂತಲೇ ಹೇಳ್ಬೋದು. ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಇನ್ನೂ Mahithi News Kannadaನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿ.